ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಏನಪ್ಪ ಅಂತಂದರೆ ತಂದೆ ತಾಯಿ ಬಗ್ಗೆ. ಮಕ್ಕಳು ತಂದೆ ತಾಯಿನ ಹೇಗೆ ನೋಡಿಕೊಳ್ಳಬೇಕು ನೋಡೋಣ ಬನ್ನಿ. ತಂದೆ ತಾಯಿ ಎಂದರೆ ಮಕ್ಕಳಿಗೆ ದೇವರ ಸಮಾನವಾಗಿರೋದ್ರಿಂದ ಮಕ್ಕಳು ಅವರನ್ನು ಹೇಗೆ ನೋಡಿಕೊಳ್ಳಬೇಕು ಅಲ್ವಾ? ಬನ್ನಿ ನೋಡೋಣ. 1. ಮಕ್ಕಳು ಎಷ್ಟೇ ದೊಡ್ಡವರಾದರೂ ತಂದೆ ತಾಯಿ ಮಕ್ಕಳಿಗೋಸ್ಕರ ತನ್ನ ಪ್ರಾಣದಷ್ಟು ಪ್ರೀತಿ ತೋರಿಸುತ್ತಾರೆ. ಹಾಗೆ ಮಕ್ಕಳು ಕೂಡ ಅಷ್ಟೇ ತಾಯಿ ತಂದೆಗೆ ಪ್ರೀತಿ ತೋರಿಸಬೇಕು. ಮಕ್ಕಳು ದೊಡ್ಡವರಾದ ಮೇಲೆ ತಂದೆ ತಾಯಿಗೆ ಗೌರವ ಕೊಡಬೇಕು. ತಂದೆ ತಾಯಿಗೆ ಎದುರು ಮಾತು ಕೊಡದೆ ಅವರ ಮಾತು ವೇದವಾಕ್ಯವೆಂದು ಭಾವಿಸಬೇಕು. ತಂದೆ ತಾಯಿಯರೊಂದಿಗೆ ಬಹಳ ಪ್ರೀತಿಯಿಂದಿರಬೇಕು. ತಂದೆ ತಾಯಿ ವಯಸ್ಸಾದ ಮೇಲೆ ಅವರು ಮಗು ಥರ ಆಗುತ್ತಾರೆ. ಅವರನ್ನು ಚೆನ್ನಾಗಿ ನೋಡಿಕೊಳ್ಳುವುದು ಮುಖ್ಯವಾಗಿದೆ. 6. ತಂದೆ ತಾಯಿಗಳು ಮಕ್ಕಳ ಮೇಲೆ ತುಂಬ ಭರವಸೆ ನಂಬಿಕೆಯಲ್ಲಿ ಇಡುತ್ತಾರೆ. ಅವರ ನಂಬಿಕೆ ಮುರಿಯದಂತೆ ನೋಡಿಕೊಳ್ಳಬೇಕು. 4. ತಂದೆ ತಾಯಿ ಮಕ್ಕಳಿಗೆ ಮದುವೆ ಮಾಡಿಕೊಡುತ್ತಾರೆ. ಆದರೆ ಮದುವೆ ಆದ ಮೇಲೆ ತಂದೆ ತಾಯಿಯ ಬಗ್ಗೆ ಯೋಚಿಸದೆ ಹೆಂಡತಿ ಮಾತು ಕೇಳುತ್ತಾ ಅವರನ್ನು ವೃದ್ಧಾಶ್ರಮಕ್ಕೆ ಸೇರಿಸುತ್ತಾರೆ. ಹೀಗೆ ಮಾಡಬಾರದು. ತಂದೆ ತಾಯಿ ಮನಸ್ಸು ನೋಯಿಸಿದಂತೆ ಆಗುತ್ತದೆ. ಮದುವೆಯಾದ ಮೇಲೆ ಗಂಡು ಮಕ್ಕಳು ತುಂಬ ಹೆಂಡತಿ ಮಾತು ಕೇಳಿ ತಂದೆ ತಾಯಿಯನ್ನು ದೂರ ಮಾಡುತ್ತಾರೆ. ತಂದೆ ತಾಯಿಗಳಿಗೆ ಕಷ್ಟ ಕೊಡದೆ ಪ್ರೀತಿಯಿಂದ ಮಕ್ಕಳು ನೋಡಿಕೊಂಡರೆ ನಾಳೆ ಕಾಲಕ್ಕೆ ನಮ್ಮ ಮಕ್ಕಳು ಕೂಡ ನಮ್ಮನ್ನು ಚೆನ್ನಾಗಿ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ. ಮಕ್ಕಳು ನಮ್ಮನ್ನು ಗಮನಿಸಿ ನಾವು ಯಾವ ರೀತಿ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಇದ್ದೀವಾ ಅಥವಾ ಇಲ್ಲವಾ ಎಂಬುದು ಅರಿತು ನಾಳೆಯ ಕಾಲಕ್ಕೆ ನಮ್ಮನ್ನು ಹಾಗೆ ನೋಡಿಕೊಳ್ಳುತ್ತಾರೆ. ಮಕ್ಕಳಾದವರು ತಂದೆ ತಾಯಿಗೆ ಋಣಿಯಾಗಿರಬೇಕು. ಚೆನ್ನಾಗಿ ಪ್ರೀತಿಯಿಂದ ನೋಡಿಕೊಳ್ಳುವುದು ಬಹಳ ಮುಖ್ಯವಾಗಿದೆ. ಇದು ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ತಂದೆ ತಾಯಿ ಅಂದರೆ ನಮಗೆ ದೇವ್ರ ಸಮಾನ ಅಲ್ವಾ? ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರಿಗೆ ಹಿಂಸೆ ಮಾಡಬೇಡಿ, ಗೌರವ ಕೊಡಿ. Thank you so much.